ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada vlogsಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ಒಂದು ಒಳ್ಳೆ ಸೇವಿಂಗ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಈಗ ತುಂಬಾ ಪ್ರೈಸು ಜಾಸ್ತಿ ಆಗ್ತಾ ಇದೆ. ಏನರದಪ್ಪ ಅಂದರೆ, ಗೋಲ್ಡು ತುಂಬ ಅಂದರೆ ತುಂಬಾ ಪ್ರೈಸ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಗೋಲ್ಡ್ಗೆ ನಾವು ಯಾವ ರೀತಿ ಎಲ್ಲ ಸೇವಿಂಗ್ಸ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ವಿಡಿಯೋ ನೋಡೋದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬು ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಹಾಗೆ ನಿಮ್ಮ ಒಂದು ಕಮೆಂಟಿಂದ ನಮ್ಮ ಚಾನಲ್ಗೆ ಒಂದು ಗ್ರೋ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ನಾನು ಯಾವ ರೀತಿ ಆ ಒಂದು ಗೋಲ್ಡ್ ಮೇಲೆ ಸೇವಿಂಗ್ಸ್ ಮಾಡೋದು ಅಂತ ಎಲ್ಲ ಫುಲ್ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈಗ ಏನು ಗೋಲ್ಡ್ ರೇಟ್ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇದೆ. ತುಂಬ ಅಂದರೆ ದಿನ ದಿನಕ್ಕೂ ನೋಡಿಕೊಂಡ್ರೆ ಗೋಲ್ಡ್ ರೇಟು ತುಂಬಾ ತುಂಬ ಜಾಸ್ತಿ ಆಗ್ತಾ ಇದೆ. ಹೋದ ವರ್ಷಕ್ಕೆ ನಾವು ಲೆಕ್ಕ ಹಾಕಿದ್ರೆ ಈ ವರ್ಷ ಅಂತೂ ತುಂಬಾ ಜಾಸ್ತಿ ಆಗಿದೆ ಗೋಲ್ಡ್ ರೇಟು. ಹಾಗೆ ನಾನು ನೋಡ್ದಂಗೆ ಹೋದ ವರ್ಷ ಜನ್ವರಿಲಿ ಬಂದು ಗೋಲ್ಡ್ ರೇಟ್ ಎಷ್ಟಿತ್ತಪ್ಪ ಅಂದರೆ 5,000 ಚಿಲ್ಲರೆ ಇತ್ತು. 5,000 ಚಿಲ್ಲರೆ ಅಂದರೆ 5,600, 700, 800 ಈ ರೀತಿ ವೇರಿಯೇಷನ್ ಆಗ್ತಾಯಿತ್ತು. ಈಗ 2024ರಲ್ಲಿ, 2024 ಜನ್ವರಿಲಿ ಬಂದು 5,000 ಚಿಲ್ಲರೆ ಇತ್ತು. ಈಗ 2025 ಈಗ ಜನ್ವರಿಲಿ ಬಂದು 7,700 ಮೇಲೆ ದಾಟಿದೆ. ಅಷ್ಟು ಗೋಲ್ಡು ರೇಟು ಜಾಸ್ತಿ ಆಗ್ತಾ ಬಂದಿದೆ. ಹಾಗಾಗಿ ನಾವು ನಮ್ಮ ಭವಿಷ್ಯಕ್ಕೆ ಆಗಲಿ ಅಥವಾ ನಮ್ಮ ಮಕ್ಕಳು ಭವಿಷ್ಯಕ್ಕೆ ಆಗಲಿ ಒಂದು ಸೇವಿಂಗ್ಸ್ ಅಂತ ಮಾಡಿದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೆಯದಂತ ನನ್ನ ಅಭಿಪ್ರಾಯ. ಬೇರೆಯವ್ರ ಅಭಿಪ್ರಾಯ ಹೇಗೋ ಗೊತ್ತಿಲ್ಲ. ನಾವೊಂದು ಸೇವಿಂಗ್ ಅಂತ ಮಾಡಿದಾಗ ಅದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಅದರದ್ದು ಪ್ರೈಸ್ ಎಂದಿದ್ರೂ ಜಾಸ್ತಿನೇ ಆಗ್ತಾ ಇದೆ. ನನಗೆ ಬುದ್ಧಿ ಬಂದಮೇಲೆ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ, ಗೋಲ್ಡ್ ಪ್ರೈಸ್ ಎಂದೂ ಕಡಿಮೆ ಆಗಿಲ್ಲ, ಯಾಕೆಂದರೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಹಾಗಾಗಿ ನಾನು ನೋಡ್ದಂಗೆ ನನಗೆ ಬುದ್ಧಿ ಬಂದಾಗಿಂತ ಗೋಲ್ಡ್ ರೇಟು ಜಾಸ್ತಿ ಆಗ್ತಾನೇ ಇದೆ. ನಾನೊಂದು 5ನೇ ಕ್ಲಾಸಲ್ಲಿದ್ದಾಗ ನನಗೆ ನೆನಪಿದೆ, ನಾವೊಂದು ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ. ಆಗ ಬಂದು ಗೋಲ್ಡು 500 ರೂಪಾಯಿ ಇತ್ತು. ಅಂದರೆ ಆಗ 1 ಗ್ರಾಮ್ ನಮ್ಮಮ್ಮ ನನಗೆ ಗೋಲ್ಡ್ ಕೊಡಿಸಿದ್ರು, ಅದು 500 ರೂಪಾಯಿ ಅದ್ರ ಬೆಲೆ. ಅಂದರೆ ಈ ಕೂಲಿ ವೇಸ್ಟೇಜ್ ಈ ಥರ ಎಲ್ಲ ಏನು ಹೇಳ್ತಾರೆ ಎಲ್ಲ ಸೇರಿ, ಅಂದರೆ
ಚಿಕ್ಕದು ಡೈಲಿ ವೇರ್ಗೆ 1 ಗ್ರಾಮ್ಗೆ ಒಂದು ಗುಂಡು ಕೊಡಿಸಿತ್ತು. ಕಿವಿ ಓಲೆ ಬರುತ್ತಲ್ಲ ಗುಂಡು, ಆ ಥರದ್ದು. ಅದು ಬಂದು 500 ರೂಪಾಯಿ ಇತ್ತು. ನಮ್ಮಮ್ಮ ಈಗಲೂ ಕೂಡ ಹೇಳ್ತಾರೆ, ಆಗ ನಾನು 5ನೇ ಕ್ಲಾಸಲ್ಲಿದ್ದೆ, ಆಗ 500 ರೂಪಾಯಿ ಅಷ್ಟೇ ಅದ್ರ ಬೆಲೆ ಅಂತ. ಈಗಲೂ ನನ್ನ ಹತ್ರ ಹಾಗೆ ಸೇಫಾಗಿ ಇಟ್ಕೊಂಡಿದ್ದೀನಿ ಅದನ್ನು. ಅವು 1 ಗ್ರಾಮ್ ಇತ್ತು, ಆಗ ಅದೆಲ್ಲ ಸೇರಿ 500 ರೂಪಾಯಿಗೆ ಸಿಕ್ಕಿತ್ತು ನನಗೆ ಅದು.
ನನಗೆ ಬುದ್ಧಿ ಬಂದಾಗಿಂತ ನಾನು ನೋಡಿರೋ ಹಾಗೆ ಗೋಲ್ಡ್ ರೇಟು ಜಾಸ್ತಿ ಆಗ್ತಾನೆ ಇದೆ, ಯಾವತ್ತೂ ಕಮ್ಮಿ ಆಗಿಲ್ಲ. ಕಮ್ಮಿ ಆಗುತ್ತೆ ಯಾವ ರೀತಿ ಅಂದರೆ, ಈಗ 1,000 ರೂಪಾಯಿ ಜಾಸ್ತಿ ಆಗಿದ್ದರೆ ಒಂದು 200 ರೂಪಾಯಿ 300 ರೂಪಾಯಿ ಕಮ್ಮಿ ಆಗುತ್ತೆ ಅಷ್ಟೇ, ಅದಕ್ಕಿಂತ ಕಡಿಮೆ ಆಗೋದಿಲ್ಲ. ಈ ರೀತಿ ಗೋಲ್ಡ್ ರೇಟು ಯಾವತ್ತೂ ಜಾಸ್ತಿ ಆಗ್ತಾನೆ ಇರುತ್ತೆ. 10,000 ಕಾನ ಹೋಗುತ್ತೆ ಅಂತ ಹೇಳ್ತವ್ರೆ. ಬಟ್ ಅವ್ರು ಏನು ಹೇಳ್ತಾರೆ ಅದು ಸುಳ್ಳಲ್ಲ, ಸುಳ್ಳು ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ಅಷ್ಟು ವೇಗವಾಗಿ ಹೋಗ್ತಾ ಇದೆ. ಮಾಮೂಲಿ ಪ್ಯೂರ್ ಗೋಲ್ಡ್ ಬಂದು 8,000 ಚಿಲ್ಲರೆ ಇದೆ. ನಾನು ಹೇಳಿದ್ದು 22 ಕ್ಯಾರೆಟ್ ಏನು ಗೋಲ್ಡ್ ಮಾಡಿಸ್ತೀವಲ್ವ, ಆ ಚಿನ್ನ ಬಂದು 7,000 ಚಿಲ್ಲರೆ ಆಗಿದೆ. 7,700 ರೂಪಾಯಿ ಏನೋ ಆಗಿದೆ ಈಗ ಇವತ್ತಿನ ರೇಟು. ಇವತ್ತಿನ ರೇಟ್ ಬಂದು 7,700 ರೂಪಾಯಿ ಆಗಿದೆ. ಇದು ಜಾಸ್ತಿ ಕಮ್ಮಿ ಆಗ್ತಾ ಇರುತ್ತೆ, ಗೋಲ್ಡ್ ವೇರಿಯೇಷನ್ ಆಗ್ತಾ ಇರುತ್ತೆ. ಬಟ್ ನಾನು ನೋಡಿರೋ ಪ್ರಕಾರ ನಾವು ಲಾಸ್ಟ್ ಇಯರ್ ಜನ್ವರಿಲಿ ಒಂದು ಗೋಲ್ಡ್ ಮಾಡಿಸಿದ್ವಿ, ಹಾಗಾಗಿ ನನಗೆ ಚೆನ್ನಾಗಿ ಅದ್ರದ್ದು ಪ್ರೈಸು ನೆನಪಿದೆ. ಆವಾಗ ಬಂದು ನಾವು 5,900 ರೂಪಾಯಿ ಹಂಗೆ ನಾವು ಗೋಲ್ಡ್ ಮಾಡಿಸಿದ್ದು. ಬಟ್ ಈ ಸರಿ ಈಗ ಜನ್ವರಿಗೆ ಬಂದು 7,700 ರೂಪಾಯಿ ಆಗಿದೆ ನೋಡಿ. ಹತ್ತತ್ರ 2,000, 200 ರೂಪಾಯಿ ಕಮ್ಮಿ 2,000 ರೂಪಾಯಿ ಗೋಲ್ಡ್ ರೇಟು ಜಾಸ್ತಿ ಆಗಿದೆ. ಅಷ್ಟು ಜಾಸ್ತಿ ಆಗಿದೆ. ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ ಇಷ್ಟೆಲ್ಲ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತ. ಅದು ಹೇಗೆ ಹೋಗ್ತಾ ಇದೆ ಅಂದರೆ, ಡೈಲಿ ಏನಾದರೂ ಗೂಗಲಲ್ಲಿ ನೀವು ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಅಥವಾ ಏಕೆಂದರೆ ಯಾರು ಯಾವಾಗಲೂ ಒಡವೆ ತೊಗೊಳೋದಕ್ಕೆಲ್ಲ ಹೋಗೋದಿಲ್ಲ. ಬಟ್ ನನಗದೊಂದೇನೋ ಒಂಥರ ಗೊತ್ತಿಲ್ಲ, ಯಾವಾಗಲೂ ನಾನು ಚೆಕ್ ಮಾಡ್ತಾ ಇರ್ತೀನಿ ಗೋಲ್ಡ್ ರೇಟ್ ಎಷ್ಟಿದೆ ಏನು ಎತ್ತ ಅಂತ ಎಲ್ಲ. ಹಾಗಾಗಿ ನನಗೆ ಅದ್ರದ್ದು ಡೈಲಿ ನೋಡ್ತಾ ಇರ್ತೀನಲ್ಲ, ಅವಾಗ ನನಗೆ ಅನಿಸುತ್ತೆ ಇದೇನಪ್ಪ ಇಷ್ಟೊಂದು ವೇರಿಯೇಷನ್ ಆಗ್ತಾ ಇದೆ ಅಂತ. ಹಾಗಾಗಿ ನೀವು ಯಾರೇ ಆಗಲಿ ನಿಮ್ಮ ಹತ್ರ ಅಮೌಂಟ್ ಇತ್ತು ಅಂದರೆ ತಡ ಮಾಡದೆ ನೀವು ಆಲ್ಮೋಸ್ಟು ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಗೋಲ್ಡ್ ಮೇಲೆ ಪರ್ಚೇಸ್ ಮಾಡಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ಲಾಸ್ ಆಗೋದಿಲ್ಲ. ಕೆಲವೊಬ್ರು ಏನು ಅಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀವಿ, ಅದೇನಾದರೂ ಒಂದು ಕಳ್ತನ ಆಯಿತು ಅಥವಾ ಯಾರಾದರೂ ಎತ್ಕೊಂಡು ಹೋದರು ಅಂದರೆ ಹೋಯ್ತು ಅಂತಾರೆ. ಬಟ್ ಅದನ್ನು ಸೇಫ್ಟಿ ಮಾಡೋದು ನಿಮ್ಮ ಕರ್ತವ್ಯ. ಅದನ್ನು ಅಂದರೆ ಇವಾಗ ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ ಅಂತ ಎಲ್ಲ ಕಡೆ ತೋರಿಸ್ಕೋಬೇಕು, ಅದನ್ನು ಹಾಕೋಬೇಕು ಅಂತಲೂ ಏನಿಲ್ಲ ಅಲ್ವಾ. ಸೇಫ್ಟಿಯಾಗೆ ಲಾಕರಲ್ಲಿ ಎಲ್ಲಾದರೂ ಇಡ್ಬೋದು, ಅಥವಾ ನೀವು ಮನೆಯಲ್ಲೇ ಆಗಲಿ ಸೇಫ್ಟಿಯಾಗಿ ಇಟ್ಕೋಬೋದು. ನಾವು ಗೋಲ್ಡ್ ಮಾಡಿಸಿದ್ದೀವಿ ಅಂತಲೇ ಎಲ್ಲ ಕಡೆ ಹಾಕೊಂಡು ಹೋಗಬೇಕು ಅಂತ ಏನಿಲ್ಲ. ಒಂದು ಇನ್ವೆಸ್ಟ್ಮೆಂಟು ಅಂತ ನಿಮಗಾಗಿ ಒಡವೆ ಮಾಡಿಸೋಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಗೋಲ್ಡು ಬಿಸ್ಕತ್ ಅಂತ ಎಲ್ಲ ಬರುತ್ತಲ್ಲ, ಕಾಯನ್ನು ಈ ಥರ, ಆ ಥರದ್ರ ಮೇಲೆ ಕೂಡ ನೀವು ಇನ್ವೆಸ್ಟ್ ಮಾಡ್ಕೋಬೋದು. ಅದು ಕೂಡ ನಿಮಗೆ 24 ಕ್ಯಾರೆಕ್ಟರೇ ಸಿಗುತ್ತೆ. 22 ಕ್ಯಾರೆಕ್ಟರ್ ಇರುತ್ತೆ. ಏನು ಮಾಮೂಲಿ ಚಿನ್ನ ಬಂದು 22 ಇರುತ್ತೆ. ನೀವು 24 ಕ್ಯಾರೆಕ್ಟರಲ್ಲಿ ನಿಮಗೆ ಗೋಲ್ಡ್ ಕಾಯಿನ್ ಈ ಥರ ಎಲ್ಲ ಸಿಗುತ್ತೆ. ಅದ್ರ ಮೇಲೂ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಗೋಲ್ಡ್ ಇತ್ತು ಅಂದರೆ ನಿಮಗೆ ಯಾವಾಗ ಬೇಕು ಅಂದರೆ ಇವಾಗ ನೀವು ದುಡ್ಡನ್ನ ತೊಗೋಬೋದು. ಅದು ನಿಮ್ಮ ಕೈಯಲ್ಲಿ ಎನಿ ಟೈಮ್ ಮನಿ ಥರ ATM ಏನಿರುತ್ತಲ್ವ ಆ ಥರ ಗೋಲ್ಡ್ ಇತ್ತು ಅಂದರೆ ಕೂಡ ಅಷ್ಟೇ, ನಮಗೆ ಯಾವಾಗ ಬೇಕು ಅಂದರೆ ಅವಾಗ ನಮಗೆ ಅಮೌಂಟ್ ಸಿಗುತ್ತೆ ಗೋಲ್ಡಿಂದ. ಹಾಗಾಗಿ ನಿಮ್ಮ ಹತ್ರ ಅಮೌಂಟ್ ಇತ್ತು, ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಥವಾ ಏನಾದರೂ ಒಂದು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ತಡ ಅಂತೂ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ದಿನದ ದಿನಕ್ಕೂ ಗೋಲ್ಡ್ ರೇಟು ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಒಂದ್ಸರಿ ನೀವು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿ, ಈಗ 1 ಮಂತಿಂದನೇ ಎಷ್ಟು ಪ್ರೈಸು ಜಾಸ್ತಿ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಏಕೆಂದರೆ ನಾನು ಚೀಟಿ ಹಾಕೋದು ಈ ಥರದ್ದೇ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಮಂತ್ಲಿ ಮಂತ್ಲಿ ಎಷ್ಟು ವೇರಿಯೇಷನ್ ಬರ್ತಾ ಇದೆ ಗೋಲ್ಡು ಅಂತ ನನಗೆ ಗೊತ್ತಾಗುತ್ತೆ. ಹಾಗೆ ನನಗೆ ಯಾವಾಗಲೂ ಗೂಗಲೆಲ್ಲ ಸರ್ಚ್ ಮಾಡ್ತಾ ಇರ್ತೀನಿ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನನಗೆ ಏನೋ ಗೊತ್ತಿಲ್ಲ, ಡೈಲಿ ಅಷ್ಟೇ ನಾನು ಗೋಲ್ಡ್ ರೇಟ್ ಎಷ್ಟು ವೇರಿಯೇಷನ್ ಆಗಿದೆ ಅಂತ ನೋಡ್ತಾ ಇರ್ತೀನಿ. ಹಾಗಾಗಿ ಅದ್ರ ಮೇಲೆ ಗೊತ್ತು. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಯಾರಿಗಾದ್ರೂ, ಯಾಕೆಂದರೆ ಎಲ್ಲರೂ ನೋಡ್ತಾ ಇರಲ್ಲ ಗೋಲ್ಡ್ ರೇಟ್ ಎಷ್ಟಾಗಿದೆ ಏನು ಅಂತ, ಎಲ್ಲರೂ ಏನು ವಿಚಾರಿಸಲ್ಲ ಅಂಗಡಿಗೆ ಹೋಗಿ. ಹಾಗಾಗಿ ಈ ವಿಡಿಯೋ ಮೂಲಕ ಕೆಲವೊಬ್ರಿಗೆ ಒಂದು ಐಡಿಯಾ ಬರುತ್ತೆ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಹಾಗೆ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟು ಈ ಮಂತ್ ಎಷ್ಟು ಗೋಲ್ಡು ರೇಟ್ ಜಾಸ್ತಿ ಆಗಿದೆ, ಲಾಸ್ಟ್ ಮಂತ್ ಎಷ್ಟಿತ್ತು, ಮತ್ತು 1 ಇಯರ್ ಬ್ಯಾಕ್ ಎಷ್ಟಿತ್ತು, 6 ಮಂತ್ ಬ್ಯಾಕ್ ಎಷ್ಟಿತ್ತು ಗೋಲ್ಡ್ ರೇಟು ಅಂತ ಫುಲ್ ಡೀಟೇಲಾಗಿ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ, ನೀವು ನಿಮ್ಮ ಮಕ್ಕಳಿಗೆ ಅಥವಾ ನಿಮಗೆ ಆಗಲಿ ಗೋಲ್ಡ್ನ ತೊಗೋಬೇಕು, ರೇಟ್ ಕಮ್ಮಿ ಆಗುತ್ತೆ ಆಮೇಲೆ ತೊಗೊಳ್ಳೋಣ, ಅಥವಾ ಯಾರಾದರೂ ಏನಾದರೂ ಅಂದ್ಕೊತಾರೆ ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಬೇಡ, ಈ ಥರ ಎಲ್ಲ ಅಂದ್ಕೊಂಡು ಸುಮ್ಮನೆ ಇರೋರು ದಯವಿಟ್ಟು ಆ ಥರ ಎಲ್ಲ ಸುಮ್ಮನೆ ಇರಬೇಡಿ. ಏಕೆಂದರೆ ಗೋಲ್ಡ್ ರೇಟ್ ದಿನ ದಿನಕ್ಕೂ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ನಿಮಗೆ ಇಂಟ್ರೆಸ್ಟ್ ಇತ್ತು, ನಿಮ್ಮ ಹತ್ರ ಅಮೌಂಟ್ ಇತ್ತು ಅಂದರೆ ಸಾಲ ಮಾಡಿ ಎಲ್ಲ ಇನ್ವೆಸ್ಟ್ ಮಾಡಬೇಡಿ. ನಿಮ್ಮ ಹತ್ರ ಅಮೌಂಟ್ ಇತ್ತು, ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಅನ್ಸಿರೆ ನೀವು ಗೋಲ್ಡ್ ಮೇಲೆ ಇವತ್ತೇ ಇನ್ವೆಸ್ಟ್ ಮಾಡಿ. ಯಾಕೆಂದರೆ ದಿನ ದಿನಕ್ಕೂ ರೇಟು ಜಾಸ್ತಿ ಆಗ್ತಾ ಇದೆ. ಅದು ರೇಟ್ ಕಮ್ಮಿ ಆಗುತ್ತೆ ಯಾವ ರೀತಿ ಗೊತ್ತಾ? ಇವತ್ತು 100 ರೂಪಾಯಿ ಗೋಲ್ಡ್ ರೇಟ್ ಜಾಸ್ತಿ ಆಯಿತು ಅಂದರೆ ನಾಳೆಗೆ 20 ರೂಪಾಯಿ ಕಮ್ಮಿ ಆಗುತ್ತೆ. ಮತ್ತೆ ನಾಡ್ದು ತಿರ್ಗಾ 100 ರೂಪಾಯಿ ಜಾಸ್ತಿ ಆಗುತ್ತೆ, ತಿರ್ಗಾ ಇನ್ನೊಂದು ದಿನ 20 ರೂಪಾಯಿ ಕಮ್ಮಿ ಆಗುತ್ತೆ. ಬಟ್ಟು ಜಾಸ್ತಿ ಆಗೋದು ಜಾಸ್ತಿ ಅಮೌಂಟ್ ಆಗುತ್ತೆ, ಕಡಿಮೆ ಆಗೋದು ಸ್ವಲ್ಪ ಅಮೌಂಟ್ ಮಾತ್ರ ಕಮ್ಮಿ ಆಗುತ್ತೆ. ಈ ರೀತಿ ಗೋಲ್ಡ್ ಮೇಲೆ ವೇರಿಯೇಷನ್ ಆಗ್ತಾ ಬರ್ತಾ ಇದೆ. ಈಗ ನಾನು ನಿಮಗೆ ಗೂಗಲಲ್ಲಿ ತೋರಿಸ್ತೀನಿ ಇವತ್ತಿನ ರೇಟ್ ಎಷ್ಟಿದೆ, ನಿನ್ನೆ ಎಷ್ಟಿತ್ತು, ಈ ಲಾಸ್ಟ್ ಮಂತ್ ಎಷ್ಟಿತ್ತು, ಒಂದು 2 ಮಂತ್ಸ್ ಬ್ಯಾಕ್ ಎಷ್ಟಿತ್ತು, ಈ ಥರ ಎಲ್ಲ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಬನ್ನಿ
ನೋಡಿ, ಟುಡೇ ಗೋಲ್ಡ್ ರೇಟ್ ಅಂತ ಹೊಡಿತೀನಿ. ಇವತ್ತಿನ ಗೋಲ್ಡ್ ರೇಟು ಇವತ್ತು 31 Jan 25 ಅಲ್ವಾ. ಇವತ್ತಿನ ಗೋಲ್ಡ್ ರೇಟ್ ಬಂದು ನೋಡಿ ಎಷ್ಟಿದೆ ಅಂದರೆ ಇಲ್ಲೇ ತೋರಿಸ್ತಾ ಇದ್ದಾರೆ, 7,730 ರೂಪಾಯಿ ಇದೆ ಪರ್ ಗ್ರಾಮು. ಇದು ಬಂದು 22 ಕ್ಯಾರೆಕ್ಟರು. 24 ಕ್ಯಾರೆಕ್ಟರ್ ಎಷ್ಟಿದೆ ಅಂದರೆ 8,433. ಇನ್ನೂ ಜಾಸ್ತಿ ಇದೆ ಗೋಲ್ಡ್ ರೇಟ್, ಬಟ್ ನಾನು ಹೇಳ್ತಾ ಇರೋದು ಒಡವೆ ಪ್ರೈಸ್ ಏನಿದೆ ಅದು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಪ್ಯೂರ್ ಗೋಲ್ಡ್ ಬಂದು 8,433 ರೂಪಾಯಿ ಇದೆ 1 ಗ್ರಾಮು, ಪರ್ ಗ್ರಾಮು 8,433 ರೂಪಾಯಿ ಇದೆ. ಬಟ್ ನಾವು ಒಡವೆದು ಮಾಡಿಸ್ಬೇಕು ಅಂದರೆ ನಮಗೆ 7,730 ರೂಪಾಯಿ 1 ಗ್ರಾಮ್ಗೆ ಹಾಕ್ತಾರೆ. ಬಟ್ ಮತ್ತೆ ಮೇಕಿಂಗ್ ಅಂತೆ, ವೇಸ್ಟೇಜ್ ಅಂತೆ, ಅದು ಇದು ಅಂತ ಹೇಳಿ ಅದು 8,000ದ ಮೇಲೆ, 8,500ದ ಮೇಲೆ ಹೋಗ್ಬಿಡುತ್ತೆ 1 ಗ್ರಾಮ್ಗೆ. ಈಗ ನೋಡಿ, ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ, ಇವತ್ತಿನ rate 22 character gold, 22K gold ಬಂದು ಪರ್ ಗ್ರಾಮು 7,730 ರೂಪಾಯಿ ಇದೆ. ಇವತ್ತು ಬಂದು 120 ರೂಪಾಯಿ ಪ್ಲಸ್ ಆಗಿದೆ, 120 ರೂಪಾಯಿ ಜಾಸ್ತಿ ಆಗಿದೆ. 24 ಕ್ಯಾರೆಕ್ಟರ್ ಬಂದು 8,433 ರೂಪಾಯಿ ಇದೆ. ಇದು ಬಂದು 131 ರೂಪಾಯಿ ಜಾಸ್ತಿ ಆಗಿದೆ ಇವತ್ತಿನ ರೇಟು. 18 ಕ್ಯಾರೆಕ್ಟರ್ ಬಂದು, ಅಂದರೆ KDM ಅಂತ ಏನು ಕರಿತೀವಲ್ವ, 18 ಕ್ಯಾರೆಕ್ಟರ್, ಇದು ಬಂದು ನಮಗೆ 6,325 ರೂಪಾಯಿ ಇದೆ. ಇದು ಬಂದು 98 ರೂಪಾಯಿ ಜಾಸ್ತಿ ಆಗಿದೆ. ಈ ರೀತಿ ಡೈಲಿ ವೇರಿಯೇಷನ್ ಆಗ್ತಾ ಇರುತ್ತೆ ಗೋಲ್ಡ್ ಬಂದು. ಇದು ನೋಡಿ, ನಾನು ನಿಮಗೆ ಇದು 1 ಗ್ರಾಮ್ಗೆ ಮತ್ತು 8 ಗ್ರಾಮ್ಗೆ 10 ಗ್ರಾಮ್ಗೆಲ್ಲ ಎಷ್ಟು ಅಂತ ಹಾಕಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಕೆಳಗಡೆ ಬಂದರೆ ನಿಮಗೆ ಇದು ನೋಡಿ, ಈ ಒಂದು 10 ದಿನದ್ದು ಏನು ಗೋಲ್ಡು ವೇರಿಯೇಷನ್ ಇರುತ್ತೆ ಅದನ್ನು ತೋರಿಸ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಕಾಣ್ತಾ ಇದೆ. ಇವತ್ತು ಜಾನ್ವರಿ 31, 120 ರೂಪಾಯಿ ಜಾಸ್ತಿ ಆಗಿದೆ. ನಿನ್ನೆ ಜಾನ್ವರಿ 30 15 ರೂಪಾಯಿ ಜಾಸ್ತಿ ಆಗಿದೆ. ಜಾನ್ವರಿ 29ಕ್ಕೆ 85 ರೂಪಾಯಿ ಜಾಸ್ತಿ ಆಗಿದೆ. ಜಾನ್ವರಿ 28 30 ರೂಪಾಯಿ ಕಡಿಮೆ ಆಗಿದೆ. ನಾನೇ ತೋರಿಸ್ತಾ ಇರೋದು 22 ಕ್ಯಾರೆಕ್ಟರು, 24 ಕೂಡ ಇಲ್ಲೇ ಇದೆ, ನೀವು ನೋಡ್ಕೋಬೋದು. ನೋಡಿ, ಈ ರೀತಿ ಜಾನ್ವರಿ 26 ಏನು ವೇರಿಯೇಷನ್ ಆಗಿಲ್ಲ, 25 ವೇರಿಯೇಷನ್ ಆಗಿಲ್ಲ. ಸಂಡೇ ತೋರಿಸೋದಿಲ್ಲ, ಸಂಡೇ ಕಾಮನ್ ಮಾಮೂಲಿ ರೇಟ್ ಇರುತ್ತೆ. ಶೇರ್ ಮಾರ್ಕೆಟ್ ಅದು ಸಂಡೇ ಇರಲ್ಲ ಅನಿಸುತ್ತೆ, ಹಾಗಾಗಿ ಕಾಮನ್ ಇರುತ್ತೆ. ಸಂಡೇ ಬಿಟ್ಟು ಬೇರೆ ದಿನ ರೈಸು ಮತ್ತು ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗೆ ಜಾನ್ವರಿ 24 ಬಂದು ನೋಡಿ 30 ರುಪೀಸ್ ಜಾಸ್ತಿ ಆಗಿದೆ. ಈ ರೀತಿ ಇದು ಜಾನ್ವರಿ ಮಂತಿಂದು. ಹಾಗೆ ಮೇಲೋದ್ರೆ ಇದು ಬಂದು ನೋಡಿ ಎಷ್ಟು ವೇರಿಯೇಷನ್ ಆಗುತ್ತೆ ಅಂದರೆ 10 ಡೇಸ್ಗೆ ಬಂದು 7,570 ರೂಪಾಯಿ 10 ದಿನದಲ್ಲಿ. ಅಂದರೆ ಸುಮ್ಮನೆ ಒಂದು ಅವರೇಜ್ ಕೊಟ್ಟಿರ್ತಾರೆ ಇಲ್ಲಿ. ಇದು 20 ದಿವಸದಿಂದ ಎಷ್ಟಿತ್ತು ಅಂದರೆ 7,481 ರೂಪಾಯಿ ಇತ್ತು. ಅದೇ 30 ದಿವಸ ಹಿಂದಕ್ಕೆ ಹೋದರೆ 7,399 ರೂಪಾಯಿ 67 ಪೈಸೆ ಈ ರೀತಿ. ಇದು ಬಂದು 24 ಕ್ಯಾರೆಕ್ಟರ್. ನೀವು ಬಿಸ್ಕತ್ತು ಮತ್ತು ಕಾಯಿನ್ ಈ ಥರದ್ದು ಏನಾದ್ರು ತೊಗೋಬೇಕು ಅಂದರೆ ನಿಮಗೆ 24 ಕ್ಯಾರೆಕ್ಟರಲ್ಲಿ ಸಿಗುತ್ತೆ. ಒಡವೆ ಮಾಡಿಸ್ಬೇಕು ಅಂದರೆ 22 ಕ್ಯಾರೆಕ್ಟರು ಮಾಡಿಸ್ಬೋದು. ನೋಡಿ, ಇಲ್ಲೇ ಎಷ್ಟು ವೇರಿಯೇಷನ್ ಆಗ್ತಾ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, 1 ಇಯರ್ ಬ್ಯಾಕ್ ಬಂದು 6,739 ರೂಪಾಯಿ ಇತ್ತು. 2 ಇಯರ್ಸ್ ಬ್ಯಾಕ್ ಬಂದು 6,138 ರೂಪಾಯಿ. ಈ ಥರ ವೇರಿಯೇಷನ್ ಆಗ್ತಾ ಇರುತ್ತೆ. ಅಂದರೆ ಅವರು ಒಂದು ಮೇಯ್ನ್ ಯಾವಾಗ ಜಾಸ್ತಿ ಆಗಿರುತ್ತೆ ಅದನ್ನು ಮಾತ್ರ ಇಲ್ಲಿ ಕೊಟ್ಟಿರ್ತಾರೆ. ಅಂದರೆ 3 ತಿಂಗಳಿಂದೆ 90 ಡೇಸು, 60 ಡೇಸು, 180. ನೋಡಿ ಇಲ್ಲಿ ಅಂದರೆ ಈಗ 10 ಡೇಸ್ ಬ್ಯಾಕ್ ಹೈಯೆಸ್ಟ್ ಏನಿತ್ತು ಅದನ್ನು ಇಲ್ಲಿ ತೋರಿಸ್ತಾ ಇರ್ತಾರೆ. ಮತ್ತು 20 ಡೇಸು ಅಥವಾ 1 ಇಯರ್ ಬ್ಯಾಕಲ್ಲಿ ಹೈಯೆಸ್ಟ್ ಏನಿತ್ತಲ್ವ ಅದನ್ನು ಮಾತ್ರ ಇಲ್ಲಿ ತೋರಿಸ್ತಾ ಇರ್ತಾರೆ. ನೋಡಿ, 1 ಇಯರ್ ಬ್ಯಾಕ್ ಬಂದು 6,736 ರೂಪಾಯಿ ಈ ರೀತಿ. 2 ಇಯರ್ಸ್ ಬ್ಯಾಕ್ ಬಂದು 6,138 ರೂಪಾಯಿ. 3 ಇಯರ್ಸ್ ಬ್ಯಾಕ್ ಬಂದು 5,692 ರೂಪಾಯಿ. ಅಂದರೆ ಆ ವರ್ಷ ಹೈಯೆಸ್ಟ್ ರೇಟ್ ಏನಾಗಿರುತ್ತೆ ಅದನ್ನು ತೋರಿಸ್ತಾ ಇರ್ತಾರೆ. ಬಟ್ ಲಾಸ್ಟ್ ಇಯರ್ ಜನ್ವರಿ ಬಂದು 5,900 ರೂಪಾಯಿ ಇತ್ತು. ನಾವು ಕೂಡ ಗೋಲ್ಡ್ ಮಾಡಿಸಿದ್ವಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಲಾಸ್ಟ್ ಇಯರ್ ಮತ್ತು ಮೇನಾಗಿ ಬಂದು 6,000 250 ಹಿಂಗೆ ಎಲ್ಲ ಗೋಲ್ಡ್ ರೇಟ್ ಇತ್ತು. ಅಂದರೆ ವೇರಿಯೇಷನ್ ಆಗ್ತಾ ಇರುತ್ತಲ್ವ, ಇಲ್ಲಿ ಬಂದು ಫುಲ್ ಹೈ ರೇಟ್ ಏನಿರುತ್ತೆ ಅದು ಮಾತ್ರ ತೋರಿಸ್ತಾ ಇದ್ದಾರೆ. 10 ಇಯರ್ಸ್ ಬ್ಯಾಕ್ ಬಂದು 4132 ರೂಪಾಯಿ ಇತ್ತು ನೋಡಿ. ನೋಡಿ, ನೀವು ಇಲ್ಲೇ ನೋಡ್ತಾ ಇರ್ಬೋದು, 10 ವರ್ಷದಿಂದ ನೋಡಿ ಎಷ್ಟು ಗೋಲ್ಡ್ ಮೇಲೆ ಗೋಲ್ಡು ವೇರಿಯೇಷನ್ ಆಗ್ತಾ ಇದೆ ಪ್ರೈಸ್ ಅಂತ. 10,000ಕ್ಕೆ ಗೋಲ್ಡ್ ಬರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಬಟ್ ಎಷ್ಟಕ್ಕೆ ಬರುತ್ತೋ ಗೊತ್ತಿಲ್ಲ. ಬಟ್ ನಿಮ್ಮ ಹತ್ರ ಅಮೌಂಟ್ ಏನಾದರೂ ಇತ್ತು, ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ನೀವು ಜಾಸ್ತಿ ತಡ ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಇನ್ವೆಸ್ಟ್ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಸ್ಮಾಲ್ ರಿಕ್ವೆಸ್ಟ್. ಏಕೆಂದರೆ ತುಂಬ ಹಿಂಗೆ ಏನು ಅಂದರೆ ಹೈ ಪ್ರೈಸ್ ತುಂಬಾ ಹೈ ಹೋಗ್ತಾ ಇದೆಯಲ್ಲ, ಹಾಗಾಗಿ ಸುಮ್ಮನೆ ಅಮೌಂಟ್ ಇಟ್ಕೊಳ್ಳೋ ಬದಲು ನೀವು ಇನ್ವೆಸ್ಟ್ ಮಾಡಿಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ನೋಡಿ, ಪ್ರತಿಯೊಂದು ಇಲ್ಲಿ ತೋರಿಸ್ತಾರೆ. ನಮ್ಗೆ ಏನಾದರೂ ಸರ್ಚ್ ಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಾನು ತೋರಿಸ್ತಾರೆ. ಬಟ್ ನಾನಿಲ್ಲಿ ನಿಮಗೆ ಒಂದು ಐಡಿಯಾ ಬರಲಿ ಅಂತ ಈ ರೇಟ್ ಏನಿದೆ ಒಂದು 10 ಡೇಸ್ದು ಮತ್ತು ಈಗ ಹಳೆಯದು ಎಲ್ಲ 1 ಇಯರ್ ಬ್ಯಾಕೆಲ್ಲ ಏನು ರೇಟ್ ಇತ್ತು ಏನು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪ್ರೈಸ್ ರೇಟ್ ಜಾಸ್ತಿ ಆಗೋದು ನೋಡಿ, 75, 30 ಹಿಂಗೆಲ್ಲ ಜಾಸ್ತಿ ಆಗುತ್ತೆ. ಕಮ್ಮಿ ಆಗೋದು 15 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಈ ರೀತಿ ಕಮ್ಮಿ ಆಗುತ್ತೆ. ಲಾಸ್ಟ್ ಇಯರು ಒಂದು ಸರಿನೇನೋ ಸ್ವಲ್ಪ ಒಂದು 220 ರೂಪಾಯಿನೋ ಒಂದು ಸರಿ ಕಮ್ಮಿ ಆಗಿತ್ತು. ಅದು ಏನೋ ಸ್ವಲ್ಪ ವೇರಿಯೇಷನ್ ಆಯಿತು, ಅವಾಗ ಒಂದು ಸರಿ ಕಮ್ಮಿ ಆಗಿತ್ತು ಅಷ್ಟೇ, ಅಷ್ಟು ಅಮೌಂಟು. ಅದು ಬಿಟ್ಟು ಯಾವಾಗ್ಲೂ ಅಷ್ಟೆಲ್ಲ ರೇಟ್ ಕಡಿಮೆ ಆಗೇ ಇಲ್ಲ ಗೋಲ್ಡು. ಹಾಗಾಗಿ ನಿಮ್ಮ ಹತ್ರ ಅಮೌಂಟ್ ಏನಾದರೂ ಇತ್ತು, ನೀವು ಗೋಲ್ಡ್ ಮೇಲೆ ಸೇವಿಂಗ್ ಮಾಡ್ತೀವಿ ಅನ್ನೋರು ತಡ ಮಾಡ್ದಂಗೆ ಸೇವ್ ಮಾಡ್ಕೊಳ್ಳಿ. ಹಾಗೆ ನಾನು ಮಂತ್ಲಿ ಕೂಡ ಎಷ್ಟು ವೇರಿಯೇಷನ್ ಆಗ್ತಾ ಇರೋದು ಗೋಲ್ಡ್ ಅಂತ ಕೂಡ ಒಂದು ನಾನು ಚೀಟಿ ಹಾಕಿದ್ದೆ, ಅದರಲ್ಲಿ ಕೂಡ ತೋರಿಸ್ತೀನಿ ನಾನು ನಿಮಗೆ. ಯಾವಾಗೂ ಕೂಡ ನಿಮ್ಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ ನೋಡಿ. ಇದು 8ನೇ ತಿಂಗಳು 24ನೇ ತಾರೀಕು ಆಗಸ್ಟಲ್ಲಿ ಗೋಲ್ಡ್ ಬಂದು 6,695 ರೂಪಾಯಿ ಇತ್ತು. ಮತ್ತು 9ನೇ ತಿಂಗಳು ಬಂದು 7,095 ಇತ್ತು. ಮತ್ತು 10ನೇ ತಿಂಗಳು ಬಂದು ನೋಡಿ 7,360ಕ್ಕೆ ಹೋಯಿತು. ನೆಕ್ಸ್ಟ್ 11ನೇ ತಿಂಗಳು ಬಂದು ನೋಡಿ ಕಡಿಮೆ ಆಗಿದೆ, ಮತ್ತು 6,935 ಇದೆ. ಮತ್ತು 12ನೇ ತಿಂಗಳು ಬಂದು 7,100 ರೂಪಾಯಿ. ಮತ್ತು ಈಗ 1ನೇ ತಿಂಗಳು ಬಂದು 7,315 ರೂಪಾಯಿ. ಈಗ ನೋಡಿ, ನಾವು 12ನೇ ತಾರೀಕು ಕಟ್ಟಿದ್ದು ಗೋಲ್ಡ್ ಚೀಟಿ, ಅವತ್ತು ಬಂದು 7,315 ರೂಪಾಯಿ ಇತ್ತು. ಬಟ್ ಇವತ್ತು ಬಂದು ಎಷ್ಟಾಗಿದೆ ಅಂದರೆ 7,730 ರೂಪಾಯಿ ಆಗಿದೆ. ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ. ಜಾನ್ವರಿ 12ಕ್ಕೆ ಬಂದು 7,315 ಇದ್ದಿದ್ದು, ಈಗ ಜಾನ್ವರಿ 31 ಇವತ್ತು ಬಂದು 7,730 ರೂಪಾಯಿ ಆಗಿದೆ. ಅಷ್ಟು ವೇರಿಯೇಷನ್ ಆಗ್ತಾ ಇರುತ್ತೆ ಗೋಲ್ಡು. ಹಾಗಾಗಿ
ನೋಡಿ, ಗೋಲ್ಡ್ ಪ್ರೈಸು ಯಾವ ರೀತಿ ವೇರಿಯೇಷನ್ ಆಗ್ತಾ ಇದೆ ಅಂತ ನಾನು ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸಿದ್ದೀನಿ. ನಿಮ್ಮ ಹತ್ರ ಅಮೌಂಟ್ ಇದೆ, ನಾವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಕಡಿಮೆ ಆಗುತ್ತೇನೋ ನೋಡೋಣ ಅಂತ ಅಂದ್ಕೊಂಡ್ರೆ ದಯವಿಟ್ಟು ತಡ ಮಾಡೋದಕ್ಕೆ ಹೋಗಬೇಡಿ ಜಾಸ್ತಿ. ಆದಷ್ಟು ನೀವು ಬೇರೆ ಕಡೆ ಕೂಡ ವಿಚಾರಿಸ್ಬಿಟ್ಟು, ಏಕೆಂದರೆ ದಿನ ದಿನಕ್ಕೂ ಗೋಲ್ಡ್ ರೇಟು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ನಾನು ಈ ವಿಡಿಯೋನ ಮಾಡಿದ್ದು. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ದಯವಿಟ್ಟು ಚಿನ್ನದ ಮೇಲೆ ಹೂಡಿಕೆನ ಮಾಡಿ. ನೀವು ಹೇಳಿನಲ್ಲ ಕಾಯನ್ನು ಈ ರೀತಿ ಕೂಡ ನೀವು ತೊಗೊಂಡು ಇಟ್ಕೋಬೋದು, ಒಡವೆನೇ ಮಾಡಿಸ್ಬೇಕು ಅಂತ ಏನಿಲ್ಲ. ಇಲ್ಲ ಒಂದೊಂದು ಕಡೆ ಫಿಕ್ಸ್ ಅಂತ ಕೂಡ ಮಾಡ್ಬೋದು, ಫಿಕ್ಸೆಡ್ ಕೂಡ ಮಾಡಿಬಿಟ್ಟಲ್ಲಿ ಮೇಕಿಂಗು ವೇಸ್ಟೇಜ್ ಏನೇ ಇಲ್ಲದೆ ಇರೋ ರೀತಿ, ಇವತ್ತಿನ ಗೋಲ್ಡ್ ಪ್ರೈಸ್ ಏನಿದೆ ಆ ಪ್ರೈಸ್ಗೆ ಎಷ್ಟು ಗೋಲ್ಡ್ ಬರುತ್ತೆ ಅಷ್ಟು ಫಿಕ್ಸ್ ಮಾಡಿ ಇಷ್ಟು ಒಂದು ವರ್ಷ ಆದಮೇಲೆ ತೊಗೋಬೋದು. ಈ ಥರ ಎಲ್ಲ ಇರುತ್ತೆ ಸ್ಕೀಮುಗಳು. ದೊಡ್ಡ ದೊಡ್ಡ ಅಂಗಡಿಲೆಲ್ಲ ನಿಮಗೆ ಸ್ಕೀಮ್ಗಳು ಸಿಗುತ್ತೆ. ಕರೆಕ್ಟಾಗಿ ನಿಮಗೆ ನಂಬಿಕೆ ಇರೋ ಕಡೆ ಹೋಗ್ಬಿಟ್ಟು ಆ ಥರ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಒಂದು ನಂಬಿಕೆ ಅನ್ನೋದು ಇಡಬೇಕಾಗುತ್ತೆ ನಾವು. ನಾನು ಎಲ್ಲಿ ಅಂತ ಹೇಳೋದಿಲ್ಲ, ನಿಮ್ಮ ಚಾಯ್ಸು. ತುಂಬ ಕಡೆ ಸಿಗುತ್ತೆ. ಬೆಂಗಳೂರಲ್ಲೆಲ್ಲ ದೊಡ್ಡ ದೊಡ್ಡ ಅಂಗಡಿಲೆಲ್ಲ ಆ ಥರ ಚಾಯ್ಸ್ ಎಲ್ಲ ಇರುತ್ತೆ ಆಪ್ಷನಲ್ಲು. ನೀವು ಅಂಥ ಕಡೆ ಕೂಡ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡ್ಬೋದು. ಓಕೆ, ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.